ಕನಿಷನ್ಯಾಗ ರಗತ ರಾಂಬಾಳಿ ಹೋಗಿರ್ತೈತಿ ಎದ್ ನೋಡಿದ್ ಏನ್ರಿ ಕನಿಶಿನಾಗಿದ ಸರಿಕೆ ಆದಳಕ ಎದ್ದು ನೋಡಕೂಡ ಕೈ ಕಾಲೆಲ್ಲ ಶುದ್ಧ ಇರ್ತಾವೆ ಹೋಗಿರಂಗಿಲ್ಲ ಎಲ್ಲಾ ಲೆಕ್ಕ ಇರ್ತೈತಿ ಎಲ್ಲಾ ಲೆಕ್ಕಲೇ ಇನ್ನೂ ಒಂದ್ ದಗದ ಆಗ್ತೈತ್ರಿ ಕನಸಿನಾಗ ಕನಸಿನಾಗ ಒಂದ್ ನನ್ನ ಹುಡುಗಿ ಹಾದಂಗಾಗಿರ್ತೈತಿ ಇವನ್ ಹುಡುಗಿ ಸಂಗಾಟ ಹೋಗಿ ಆಟ ಆಡಿದಂಗಾಗಿರ್ತೈತಿ ಏನೇನೋ ಮಾಡಿದಂಗಾಗಿರ್ತೈತಿ ಜಗದಾಗ ಆ ಅರ್ಜುನನ ಸುದ್ದಿ ತಗದ ಕೊಡುವೆ ಇನ್ಮ್ಯಾಗ ಏಕವ್ರವ್ರ ಕೈಯಾಗಿ ಅವರ ಪಾಂಡವ್ರ ಸೋತ ಬಳೆ ಏ ಹನ್ನೆರಡು ವರ್ಷ ಒನ್ವಸ ಭತ್ತ ಕೇಳ್ರಿ ವಾಸದೊಳಗ ಇವರ ರೂಪ ಬದಲಿ ಮಾಡಿ ವಿರಾಟ್ ರಾಜನ ಮನಿ ಒಳಗ ನಿತ್ಯದ್ರಾವಾಗ ಇವರ ರೂಪ ಬದಲಿ ಮಾಡಿ ನಿತ್ಯದ ಆಗಿನ ಗಳಿಗೆ ಅಂತ ಅರ್ಜುನ ಒಂದು ಅವ ತರ ತಾಳಿದ ಕೇಳಿ ಹೆಂಗ ನಿತ್ಯದೇ ಸಿರಿ ಹುಟ್ಟೋ ನಿತ್ಯದ ವಿರಾಟ್ ರಾಜನ ಮನೆಯಾಗ ಅಲ್ಲಿ ಭ್ರಮೇಳ ಅಂತ ನಾಮ ಪಡೆದೋ ಆಗಿನ ಡಳಿಗೆ ಭರತನಾಟ್ಯ ಕಲಿಸುವಂತ ಹೆಂಗಸಾಗಿ ಹಂತನು ಸುದ್ದಿ ಹೇಳಬ್ಯಾಡೋ ನನ್ನ ಎದುರೇಗ ಜಗದಾಗ ನಿನ್ನ ಕೃಷ್ಣ ಅಂತ ಕೃಷ್ಣ ಸೀರೆ ಊಟನ ಆವಾಗ ಸತ್ಯಭಾಮ ಯುದ್ಧ ಕ್ಯಾಗ ಶಕ್ತಿ ಪೂಜೆ ಹಾಕಿದಾಳು ಏ ಕಣಸರು ಒಟ್ಟ ಬರ್ತಿದ್ದಿಲ್ರಿ ಪೂಜಾದ ಇವರ ಕೃಷ್ಣ ವಂದ ವಿಚಾರ ಮಾಡ್ಯಾನ ತನ್ನ ಬಣಸರವಟ್ಟ ಹೋಗುವದಿಲ್ಲ ಹೆಂಗ ನಾನು ಹೋಗಲಿ ಏ ಸೀರೆ ಉಡ್ಬೇಕಂತ ವಿಚಾರ ಮಾಡ್ಯ ನಾವಾಗ ಕೃಷ್ಣ ಸೀರೆ ಉಟ್ಟ ಪರ್ವಂಜಾಗಿ ನಿತ್ತು ಕ್ಷಣದಾಗ ಕಸಿರಿ ಒಟ್ಟು ಆವಾಗ ಏ ಸೀರೆ ಉಟ್ರ ಉಡುವ ಲೆಕ್ಕ ಕೂಸಿನ ಒಂದ ಏ ಕೂಸಿನ ಒಂದ ತಂದಾನಪ್ಪ ತನ್ನ ಆ ಕೂಸಿನ ಹೆಸರು ಹೇಳಬೇಕು ಮುಂದಿನ ಕೀಚಕನ ಹೊಡಿಬೇಕಾದ್ರ ಭೀಮ ಸೈತೀಮತ ಸಿರಿ ಹುಟ್ಟ ನಿಂತೋ ಆವಾಗ ನನ್ನ ಸಿರಿ ಊಟ ಹೋಗಿ ನಿತ್ತೋ ಗಡಿ ಮನಿಯಾಗ ಇನ್ನ ಭಸ್ಮ ಹೊಡಿಬೇಕಾದ್ರ ವಿಷ್ಣು ಆವಾಗ ಮೋಹಿನಿ ಅವತಾರ ತಾಳಿ ಕಾನ ಕಾನ ಹೊತ್ತತಿ ಆಟ ಹೊಡ್ಯಾನಿದ್ರಾವ ಸೀರಿ ಅಕ್ಕ ಹುಟ್ಟ ಭೀಮ ಸೀರಿ ಹುಟ್ಟ ಮೂರು ಲೋಕದ ಗಂಡ ಅರ್ಜುನ್ ಅಂದಿ ಅವನು ಅರ್ಜುನ ಸೀರಿ ಹುಟ್ಟ ಮತ್ತ ವಿಷ್ಣು ಭಸ್ಮಾಸೂರ್ನ ಹೊಡಿಬೇಕಾದ್ರ ವಿಷ್ಣು ಸೀರಿ ಹುಟ್ಟ ಇವರ ಹೆಂಗ್ರಿ ಕೃಷ್ಣ ಸೀರಿ ಊಟ ಇವ್ರ ಕೆಲಸ ಮಾಡಿಲ್ಲ ಅಲ್ಲಿ ಸೀರಿ ಮಾಡ್ಯಾವ ರೀ ಸೀರೆ ಕೆಲಸ ಮಾಡ್ಯಾವ ಇವ್ರು ಮಾಡಿಲ್ಲ ಸೀರೆ ಮಾಡ್ಯಾವ ದೊಡ್ಡ ವೈದ್ಯ ಅಂದ್ರ ನಮ್ಮ ಸೀರಿ ಉಡತ್ ನಿನಗೆ ಮಗ ಹೇಳಿದ್ದ ಗಂಡ ಗಂಡಗಚಾಕಿ ಯಾಕೋ ಮಗನ ಧೋಟ ಉಟ್ಕೊಂಡು ಹೋಗ್ಕಲಾ ಕೀಚ್ಕ ನನ್ನ ಹೆಂಡತಿ ಮೇಲೆ ಮನಸ್ಸು ಮಾಡಿದೆನವ್ವ ಲಂಗಟ ಸುತ್ತಿ ದ್ಯಾಲಿ ಗೀಲಿಗಿ ಭೀಮ ಹೋಗ್ಬೇಕಾಗಿತ್ತು ಗರಡಿ ಮನ್ಯಾಗ ಹೋಗಬೇಕಲ್ಲ ಸೀರಿ ಉಟದ್ ಕರೆ ಒಳಗೊಂದು ಬೇರೆನ ಐತಿ ಅಂದಂಗಾಗಿತ್ತು ದಗದ ನೀ ಎಲ್ಲ ನೇಟಿದಿ ಕರೆ ಮಾಡೋದೇನ ಮ್ಯಾಲೆ ಸೀರಿ ನೋಡಿ ಮ ಹೋಗ್ಯಾನ ಕೀಚ್ಕ

ಬರೇ ಅವ್ ಯಾವ ನೆತ್ತಿ ಮ್ಯಾಕ್ ಕೈ ಇಡ್ತಿದ್ ಸುಟ್ಟು ಬೂದಿಯಾಗಂತ ಹೊರ ಇತ್ತವಂಗ ವಿಷ್ಣು ಒಂದ್ ವಿಚಾರ ಮಾಡಿದೆ ನಾನು ಆದ್ರೆ ನನಗೂ ನಾನು ಆದ್ರೆ ನಾನು ನೆತ್ತಿ ಮ್ಯಾಲ ಕೈ ಇಟ್ಟು ನಾನು ಬೂದಿ ಆಗ್ತಾನೆ ಅದಕ್ಕ ಸುಮ್ಮ ನಾನು ಒಂದು ಹೆಂಗಸರ್ ಗತ್ತೆ ಸೀರಿ ಉಡ್ಬೇಕಂದ ನೀವ್ ಮಗ ಅಲ್ಲಿ ಹೆಂಗಸರ್ ಇಡ್ತಿದ್ದಿಲ್ಲ ನಾವ್ ಹೆಂಗಸರ್ ಇಡ್ತಿದ್ದಿಲ್ಲ ಅವ್ ಹಂಗಿಲ್ರಿ ಅವ ಧೈತ್ರಿ ವಂಶ ಹೆಂಗಿತ್ತು ಸೀರಿ ಮ್ಯಾಲ ಮೋಹ ಬಾಳ್ ಹೋಗ್ತಿದ್ರ ಅವ್ರ ಸೀರಿ ನೋಡಣ ಮಳ್ಳ ಆಗ್ತಿದ್ವು ಸೀರಿ ಉಡಂಡ್ಲೆ ಮಳ್ಳ ಆಗ್ತಿದ್ರಿ ಇವನು ಹಂಗಾರಿ ಒಂದು ಕಂಟಿ ಮ್ಯಾಗ ಒಂದು ಕೆಂಪು ಸೀರಿ ಬಗ್ಗೆ ನೀವು ಬೇಕಾದ್ರೆ ಬ್ರದ್ರೆ ಮೂರ್ ತಿಂಗಳ ಮನೆಯಾಗ ಬರ ಹಂಗಿ ನೀವು ಅಲ್ಲೇ ಇರ್ತಾನ್ರಿ ಜಪ್ಪು ಹೋಗ್ಕೊಂಡ್ ಮೂರ್ ತಿಂಗಳ ಅಲ್ಲೇ ಕೊಡ್ತಾನೆ ಸೀರಿ ಹಿಡ್ಕೊತ ಸೀರಿನ ಹಂಗೈತಿ ಅದ್ ಸೀರಿ ಕೆಲಸ ನಾನ್ ಅವ್ರನ್ನ ಹುಚ್ಚು ಹಿಡಿ ಹುಚ್ಚು ಹಿಡಿಸ ಸೀರಿ ಕನಿಷ್ಣಾಗ ಸಹಿತ ಶರೀರ ಅನ್ನುವಂತ ಸೀರಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆ ಬೆನ್ನು ಬಿಟ್ಟಿಲ್ಲ ಬಿಟ್ಟಿಲ್ಲ ಏನಾಯ್ತು ಶರೀರ ಅನ್ನುವಂತ ಸೀರಿ ಏನು ಬಹಿರಂಗದಾನ ಸೀರಿ ಇಲ್ಲ ನಾನ್ ಅವನ ಮಣ್ಣು ಮುಗಿಸೈತಿ ಅದ್ರ ಒಂದ್ ಹೆಣ್ಣಿನ ಒಂದ್ ನೀರಿನಲಿ ಒಂದ್ ಕುದಿನೆಲಿ ಯಾವ ಹತ್ತಿ ಕನಸಿನಾಗ ಸಹಿತ ಹುಚ್ಚಿಡಸ್ತತಿ ಕನಸಿನ ಆಗ ಇದು ಕೇಳ ಹೆಂಗ ಇದು ಬೇರೆ ಕನಸು ಬಿದಿರ್ತೈತಿಪ್ಪ ಹೆಂಗ ಹೆಂಗ ಈ ಕಣದಾಳ ಕತ್ತಿಗೆ ಜರ ಹಿಂಗ ತಿಳಿಸಿ ಹೇಳಬೇಕಂದ್ರೇಖಿ ಬರ್ತೈತಿ ಹೆಂಗ ಗೊತ್ತಿನ ಕನಸು ಬೀಳ್ತತಿ ಕನಸು ಬೀಳತೈತ್ರಿ ಕನಸಿನಾಗ ಕನಸಿನಾಗ ಏನು ಕನಸು ಬೀಳ್ತತಿ ಯಾವ್ರೆ ಕೈ ಕೈರೆ ಕಾಲ ಯಾವ್ರೆ ಬಾಂದ ಹೊಡ್ದಂಗಾಗಿರತೈತಿ ಕಡದಂಗಾಗಿ ಕೈರೇ ಕಾಲೇ ಕಡದಂಗಾಗಿರತತಿ ಕನಿಶಿನಾಗಂಬಾಳಿ ಹೋಗಿರ್ತತಿ ನೋಡ್ರಿ ಏನ್ರಿ ಕನಸಿನಾಗಿದ ಬಂದ ಬಾಂದ ಕಡದಂಗಾಗಿರ್ತತಿ ಕೈ ಕಾಲದ ರಗತ್ ಹೊದಂಗಾಗಿರ್ತತಿ ಕನಿಶಿನಾಗ ಎದ್ದು ನೋಡು ಎತ್ತರಿ ಕೇದ ಬೆಳಕ ಎದ್ದು ನೋಡುಗುಡುದ ಕೈ ಕಾಲೆಲ್ಲ ಶುದ್ಧ ಇರ್ತಾವೆ ಹೋಗಿರಂಗಿಲ್ಲ ಎಲ್ಲ ಲೆಕ್ಕಲೆನ ಇರ್ತೈತಿ ಎಲ್ಲ ಲೆಕ್ಕಲೆನ ಖರೆ ಇನ್ನೂ ಒಂದು ದಗದ ಆಗ್ತೈತೆ ರೀ ಒಂದು ನನ್ನಂಥದ್ದು ಹುಡುಗಿ ಹೋದಂಗೆ ಆಗಿರ್ತೈತಿ ಇವ್ನೇಲಿ ಹುಡುಗಿ ಸಂಗಟ್ಟು ಹೋಗಿ ಆಟ ಆಡಿದಂಗೆ ಆಗಿರ್ತೈತಿ ಅನೇನೋ ಮಾಡಿದಂಗೆ ಏನೇನೋ ಮಾಡ್ದಂಗೆ ಆಗಿರ್ತೈತಿ ಅಲ್ಲಿ ಒಂದು ಕೆಲಸನೂ ಕಡಿಯಾಕಾಗಿರ್ತೈತಿ ಅಂದ್ರೆ ವೀರ ನಾನು ಹಂಗಿಲ್ರಿ ನೀವು ತಿಳ್ಕೊರಿ ಅದನ್ನ ಅಕ್ಕಿ ಆ ಕೂಡ ಆಟ ಆಡದಂಗ ಚೆಲ್ಲಾಟು ಮಾಡ್ಲಕ್ ಹೋಯ್ದಾಗ ಒಂದ ಗಂಡ ಹುಡುಗನ ವೀರ್ಯ ಆದಂಗ ಕನಿಷ್ನ ಕನಿಷ್ನಾಗ ಬರೀ ಕನಿಶನ್ಯಾಗ ಹುಡುಗಿ ಆಗಿರ್ತೈತಿ ಆಟ ಆಡದಂಗಾಗಿ ವೀರ್ಯ ಸ್ಕಲನ ಆಗಿರ್ತೈತಿ ಎದ್ ನೋಡ ಕೂಡ ನಿಜ ಜೀವನದೊಳಗಾದ್ರೂ ವೀರ್ಯಸ್ಕಲನ ಆಗಿರೋತಿ ಕಡಿಯಾಕ ಆಗಿರುತೈತಿ ಅದು ಪಂಚೀಕರ್ಣಿ ಅಭ್ಯಾಸ ಆಗ್ಯದೋ ತಮ್ಮ ನಂದ ಎಲ್ಲರ ಸಂಗಟ ಹಾಡ್ಕೆ ಮಾಡಿ ಆಗೋದು ಬೇರೆ ಇದು ಮಷೀನ್ ನಳ ಮರಿ ಅದ ಇಕಿ ಸಂಗಟ ವಾದ ಮಾಡವಂಗೆ ಜೋಡು ಕಾಳ್ಸ್ಬೇಕು ಒಳಗೆ ಆ ಮಟ್ಟ ಕಡಿಯಕ್ಕಾಗ್ತಾನೆ ಇದ್ರೊಳಗಿಂದ ಬಾ ನಿಮ್ಮ ನೀ ನಿನ್ನ ಯಾವ ತಗದು ಬಿಟ್ಟ ನಿಮ್ಮ ಮುತ್ಯಂದು ತೊಗೊಂಡ್ ಬಾ ನನ್ನ ಸಂಗಟ ಇಲ್ಲಿ ಬಗ್ಗೆ ಹೋಗೋ ಮಗಳ ಅಲ್ಲ ಅದಕ್ಕ ಏನಾಗೈತ್ರಿ ನೀ ಹೇಳಿದ ಮಾತ ಒಂದ್ ಮಾತು ಹೇಳಿದ್ರಾಗಬೇಕಾದ್ರು ನಮ್ಮಿಂದ ಆದಿ ಮಾತು ಹೇಳಿ ಕೇಳಿ ನಿನಗ ತಮ್ಮ ಹತ್ತು ವರ್ಷದ ಕೂಸಿದ್ದಾಗೂ ನಿನ ಗಂಡ ಅಂದಾರ ಇಪ್ಪತ್ತೊಂದು ವರ್ಷದ ಹುಡುಗದ ಬಳಕು ಗಂಡ ಅಂದಾರ ಕರೆ ಹತ್ತು ವರ್ಷದ ಕೂಸಿದ್ದಾಗ ಇರಲ್ದ ತಾಕ ಯಾವ ಇಪ್ಪತ್ತೊಂದು ವರ್ಷ ಈ ವರ್ಷದ ಕೂಸಿಗೆ ಇದ್ದು ತಾಕತ್ತ ಹತ್ತು ವರ್ಷದ ಕೂಶಿಗೆ ಇರಂಗಿಲ್ಲರೀಪಾ ಇರಂಗಿಲ್ಲ ದಗದ ಫರ್ಕ್ ಆಗಿರ್ತೈತ್ರಿ ಹೆಂಗಪ್ಪ ಅಂದ್ರ ಪಂಚಕರ್ಣಿ ಹೇಳ್ತೈತಿ ವರ್ಷದೊಳಗ ದಿವ್ಸ ಮುನ್ನೂರ ಅರವತ್ತೈದ ಅವನ ಹೇಳ ಹೇಳಿ ಅಪ್ಪ ಹೋಗಿ ಅವನ ಮುಟ್ಟಿದಾಗ ಮಕ್ಕಳ ಮರಿ ಆಗ್ತಾವ ನನಗ ಜರ ಸಂಸೆ ಕಾಡ್ಲಕ್ ಹತ್ತಿ ಯಾಕ ನನಗ ಇದರ ಬಿಡುಗಡೆ ಆಗಬೇಕಾಗೈತಿ ಯಾಕಂದ್ರ ಇಪ್ಪತ್ತು ಒಂದು ವರ್ಷ ಆದ ಬಳಕೆ ನಿನ್ನಲ್ಲಿ ಆ ತಾಕತ್ ಬರ್ಬೇಕಾದ್ರೆ ಏನಿ ಸಣ್ಣವಿದ್ದ ಇತ್ತ ಅದ ಇಲ್ಲ ವರ್ಷ ಟೈಮ್ ಅದಾವ ಅದಕ್ಕೆ ಒಂದು ವರ್ಷದೊಳಗೆ ಮುನ್ನೂರ ಅರವತ್ತೈದು ದಿವಸದ ಮುನ್ನೂರ ಅರವತ್ತೈದು ತುತ್ತ ಅನ್ನ ಮೆಲದಾಗ ಒಂದು ಹನಿ ರಕ್ತ ತಯಾರಾತು ಹನಿ ರಕ್ತ ಕರಗಿದಾಗ ಒಂದು ಹನಿ ಬಿಂದು ತಯಾರಾತು ಹನಿ ಬಿಂದು ಕರಗಿದಾಗ ಒಂದು ಹನಿ ನೀರಿನ ಆಕಾರ ಚೈತನ್ಯ ತಯಾರಾತು ನಿನ್ನಲ್ಲಿ ಇಪ್ಪತ್ತು ಒಂದು ವರ್ಷ ಪ್ರಾಯಕ್ಕೆ ಬಂದ ಕೂತಿ ಅನ್ನ ಅಂದ್ರೆ ಹೆಣ್ಣ ನೀರಂದ್ರ ಹೆಣ್ಣ ಇವು ಎರಡು ಕೂಡಿ ನಿನ್ನ ಶರೀರ ಒಳಗೆ ಹೊಕ್ಕಾಗ ಉಳಕಿದ ಆಟ ಚಾಲು ಒಳಗ ಉಪ್ಪು ಉಂಡು ಶರೀರ ಗಪ್ಪ ಕುಂಡ್ರೆ ಹುಡ್ಲಿಲ್ಲ ತಾಯಿ ತಂದೆ ವಿಚಾರ ಮಾಡ್ಯಾರಗೇ ಪಕ್ಕ ಪ್ರಾಯಕ್ಕ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮಗ ಕಾಗಳಿ ತರ್ತಾನ ಮನಿಗಿನ್ನ ಹೇಳಿ ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕು ಮಂದಿ ಹೊಲ ಮೇದ ಮಗ ಕಾಗಾಳಿ ಹೇಳಿ ಬುತ್ತಿ ಕಟ್ಕೊಂಡು ಹುಡ್ಕಾಡಿ ತಂದ್ ಕೊಳ್ಳಿರಿ ಗಂಟಾ ಅಲ್ಲಿ ಒಂದ್ ದಗದಾಗ್ಯದ ಇವನಿಂದ ಮಕ್ಕಳ ಯಾವತ್ತೀವಿ ಹೇಳ್ತಾನ ಒಂದು ಮಾತು ಹೇಳ್ಯಾರಿ ಹಿರಿಯಾರ ಹಿರಿಯಾರ ಹೆಣ್ಣು ಮಗಳ ಆರು ತಿಂಗಳ ಬಸರಿದ್ರ ಗಣಮಗ ಗುಪ್ಪಿತ ಮೂರ್ ತಿಂಗಳ ಅಗಾವ್ ಬಸರಿ ಇರ್ತಾನತ್ತ ಇವನು ಬಸರಿ ಇರ್ತಾನ ಇನ್ ಯಾಕಂದ್ರ ಹೇಳ್ರಿ ಅಲ್ಲಿ ಒಂದು ಮಾತು ಅದು ಹೆಂಗ ಮೂರ್ ತಿಂಗಳ ವೀರ್ಯ ಅದು ಇವನ ಶರೀರ ಒಳಗ ಮೆಟ್ಟು ಮಾಡ್ಕೊಂಡು ಕುತ್ತೈತಿ ಮೊದಲ ಆ ನಾಂಟ್ಲೇನ ಮಂದಿ ಮನಿ ಹನಿಕ್ ಹಾಕ್ಲಕ್ ಚಾಲು ಮಾಡಿತ್ತದ ಅವಾಗ ಹೆಣ್ ಹುಡುಕ್ಬೇಕಾಗಿತ್ತದಕ್ಕ ಮೂರ್ ತಿಂಗಳ ಅಗಾವ ಇವನ ಶರೀರ ಒಳಗ ಮೆಟ್ಟು ಮಾಡಿದ ಬಳಕ ನೀ ಹೇಳಿದಿ ಯಾವಾಗ ಅವನು ನೀ ಮುಟ್ಟಿದಿ ಮಕ್ಕಳದು ಮೈಯಾಗ ಮೆಟ್ಟು ಮಾಡಿತ್ಲೇ ಇದು ನಿನ್ನ ಶರೀರ ಒಳಗ ಮೂರ್ ತಿಂಗಳಗಾವ ಐತಿ ಐತಿ ಬರೇ ಉಪಯೋಗ ಅದು ಹೆಂಗ ಏನೋ ಒಂದ್ ಕೈ ಇಲ್ಲ ಒಂದ್ ಕಾಲಿಲ್ಲ ಒಂದ್ ಇಲ್ಲ ಒಂದ್ ಮೂಗಿಲ್ಲ ಕಿವಿ ಇಲ್ಲ ಬಾಯಿ ಇಲ್ಲ ಗಪ್ಪ ಐತಿ ಬರೆಯ ಗಪ್ಪ ಐತಿ ಹೆಪ್ಪ ಗಪ್ಪ ಕೂತೈತಿ ಯಾವಾಗ ಅದು ಒಂದು ಹನಿ ನೀರಿನ ಆಕಾರ ಬಿಂದು ಹೆಣ್ಣಿನ ಗರ್ಭದೊಳಗೆ ಹೊಡಗುಡುಕೋತು ನೋಡಿ ಹಾಂ ಕೈಯ್ಯ ಕಾಲು ಕಣ್ಣು ನಮ್ಮ ಕಿವಿ ಬಾಯಿ ಎಲ್ಲ ಹಾಕೊಂಡು ಅದ್ವಾಯ್ತು ಶರೀರ ಆಗ್ಲಕ್ಕ ಚಾಲು ಮಾಡ್ತಿ ಯಾವಾಗ ಎಲ್ಲ ನಮ್ಮ ತ್ಯಾಕೆ ಬಂದ ಬಳಕ ಮನ್ನಿ ದೊಡ್ಡವ ಇದ್ದಿ ನಿನ್ನ ತ್ಯಾಕ ಇತ್ತಲ್ಲ ಇದು ನಿನಗ ಯಾಕಾಗಲಿಲ್ಲ ಮಕ್ಳು ಮರಿ ಅವ ಅಂತೇಳಿ ಜೆರಾಕ್ಸ್ ಮಿಷನ್ ಇಲ್ಲ ಮಿಷನ್ ಇಲ್ಲ ರೀ ಫ್ಯಾಕ್ಟ್ರಿ ಇಲ್ಲ ರೀ ಒಳಗೆ ಇದು ಫ್ಯಾಕ್ಟ್ರಿ ಹೆಂಗೆ ಹಂಗೆ ಮುದ್ದೆ ಹಾಕೊಂಡ್ಲೆ ಲದ್ದಿ ಕುಡು ಫ್ಯಾಕ್ಟ್ರಿ ಇದು ಬರ್ರಿ ಹೌದೌದು ಇದು ಇದು ಕಾರ್ಖಾನೆ ಇದು ಫ್ಯಾಕ್ಟ್ರಿ ಇದು ಬೇರೆ ರೀ ಇದು ಕಬ್ಬ ತಿನ್ನಂಗೆ ಸಕ್ಕರೆ ಕೊಡುದಲ್ರಿ ಅದ ಬರೀ ಇದು ಹಿಪ್ಪಿ ಹೋಗಿದ್ರಿ ಅದ ನಮ್ಮ ಹೆಣ್ಮಕ್ಳು ಫ್ಯಾಕ್ಟ್ರಿ ಹೆಂಗ ಜರಾಕ್ಸ್ ಮಸೀನ್ ಜ್ವಾಳ ಬಿತ್ತು ನೀ ಭೂಮಿಯಾಗ ಜ್ವಾಳದ ನಾಟಿಗಿನ ಹೇಳಾಕ ಬೇಕ ಗೊಂಜಾಳ ಬಿತ್ತು ಗೊಂಜಾಳ ನಾಟಿಗಿನ ಬೇಕ ಹಂಗ ನಿನ್ನಲ್ಲಿ ಮೂರು ತಿಂಗಳ ಮೆಟ್ಟು ಮಾಡಿ ಕೆಲಸ ಆಗಿಲ್ಲ ಲಕ್ಷ್ಮಣ ಆ ತಾಕತ್ ನಿನ್ನಲ್ಲಿ ಬರಬೇಕಾದ್ರೆ ನನ್ನ ಅನ್ನ ಉಂಡೆ ಬೆಳಕ ಅದ್ರಾಗ ಇದ್ರಾಗ ನಾವ್ ದೊಡ್ಡವ್ರ ನೀ ದೊಡ್ಡವಲ್ಲ ನೀ ಅದಕ್ಕೆ ಇದನ್ನ ಮುರಿದ ಏನಾರೇ ಮಾತಾಡವ ಇದ್ರ ಮುಂದಿನ ಸಂದಿಗೆ ಮಾತಾಡ ಮಾತಾಡ ಇದ್ ಮಾತಾಡ ಮಾತಾತ್ ಇವ್ರನ್ನೆಲ್ಲಾ ಬಿಟ್ಟು ತಾಯಿ ಇನ್ನಿಬ್ಟ್ಟೆಗಿರ್ತಾನೆ ಒಬ್ಬ ಸೀರೆ ಹುಟ್ಟಾನ ಆಂಜನಾ ದೇವಿ ಗರ್ಭದೊಳಗ ಕೂತ್ಕೊಂಡ ಹಣಮಾಪು ಅದರ್ತಿದ್ದ ಏನತ್ತ ಯವಾ ನಾ ಎಲ್ಲಾರ ಗತ್ಲೆ ದಿಗಂಬರಾಗಿ ಅಲ್ಲ ದಿಗಂಬರಾಗಿ ಹೊರಗೆ ಬರಾಮಲ್ಲ ದಿಗಂಬರಾಗಿ ಬರಾಮಲ್ಲ ಬರೇ ಒಂದ ಚೋಟ ಇರ್ಬಿ ನುಂಗು ನಿನ್ನ ಬಾಯಿಲಿ ನನ್ನ ಹೊಟ್ಟೆ ನಿನ್ನ ಹೊಟ್ಟೆಯಾಗ ನನ್ನ ಹೊಟ್ಟೆಯಾಗ ಆದನ ಕೈಪ್ ಮಾಡಿ ಕಟ್ಕೊಂಡ ಹೊರಗೆ ಜಿಗಿತ ನಾನು ನೀವ ಹೌದು ಮ ಇವರ ಅಪ್ಪ ಏನ ಸತ್ಯ ದನ್ರಿ ಒಂದ ಮಳ ಅರಿವಿ ನುಂಗು ಬೇಕಲ್ಲ ಇವ ಇವ ದವಾಖಾನೆಗೆ ಹೋಗಬೇಕಾಗಿತ್ತು ಆಪರೇಷನ್ ಕಾಂತ ಇವ್ ಅರಿವಿ ನುಂಗ್ಲಾ ಕತ್ತದ ಹೆಂಗ ಈ ಕಡೆ ಏಳು ಮನ ಕಟ್ಟಿಗೆ ಸಜ್ಜ ಮಾಡಿ ಈ ಕಡೆ ಅರಿವಿ ನುಂಗ್ಲಾ ಕತ್ತದ ಅನಕ ತಕ್ಕ ನಿನ್ ಕೆಲಸ ಆಗಂಗಿಲ್ಲ ಆಯ್ ನುಂಗ್ಯಾಳು ಏನ ಇನ್ನೊಬ್ಬ ಸೀರಿ ಹುಟ್ಟಿ ಇದ ಪಂಡ್ರಾಪುರ್ ಬಿಟ್ಟಲ್ಲ ಏ ಚಲೋ ಚಲೋ ಗಣಸರ ಬರ್ತಾಗಿಲ್ಲ ಆಯ್ತಿದ್ನಿ ಹಂಗಿಲ್ರದು ಅಪ್ಪ ದೊಡ್ಡ ಒಂದಿದ್ರೆ ಗಂಡ ದೇವ್ರ ದೊಡ್ಡ ಒಂದಿಲ್ಲ ಪಂಡ್ರಾಪುರ್ ಇಟ್ಟಲ್ ಪಂಡ್ರಾಪುರ್ ಇಟ್ಟಲ್ ಸಹಿತ ಸೀರಿ ಹುಟ್ಟನ್ ಹೇಳ್ತನ ಕೇಳ ಸಾವಕಾಶ ಹೋಗ್ಲಿ ಅನಕ ಯಾವ ಸಂತ ಸಕ್ಕು ಬಾಯಿ ಹೌದು ಒಳಗೊಬ್ಬ ಹೊಕ್ಕಂಡ್ಲ ಅವನು ತಪ್ಪೈತದ ಕರೆ ಇಟ್ಲಾ ಅದು ಟೇಬಲ್ ಇಟ್ಟ ಗ್ಲಾಸ್ ಆಗಿನ ದಾರು ಹತ್ತೋತಿತ್ತು ಅದು ಮನುಷ್ಯಾಗ ಏನತ್ತ ಏ ಮಗನ ಮೊದಲ ಮೊದಲು ನನ್ನ ನೀ ತೊಗೋ ನನ್ನ ನೀ ತೊಗೋ ನನ್ನ ನೀ ತೊಗೋ ಹಾಂ ಒಮ್ಮೆ ನೀನು ತಗೊ ಅಂದ್ರೆ ನೀನು ಗಟಾರ್ ಚಾಪ ಮಾಡುತ್ತಕ ಬಿಡಂಗಿಲ್ಲ ಓ ಮಗನ ಅಂದೈತದು ಹಾಂ ಹಾಂ ಕಂಗೆ ಹೇಳಕ್ಕೆ ಬರುದಿಲ್ಲ ರೀ ಅದು ಮೊದಲನೇ ಅಲ್ಲಿಂಬ ವಾದ ಮಾಡಿ ಬಂದೈತಿ ಅದು ಹೆಂಗೈತಿ ಗೊತ್ತೇ ನಾವು ಕಾಕನ ತಪ್ಪಲ್ಲ ಅಲ್ಲ ಹಾಂ ಕೈಲಾಸದೊಳಗೆ ಶಿವಾಶಕ್ತಿ ಕುತಿರತ್ತೆ ಗದ್ದಗಿ ಮ್ಯಾಗ ಹಾಂ ಶೈತಾನ ಆಗಿದ್ರೆ ಈಗ ವಾದ ಮಾಡ್ತಿತ್ತು ಶೈತಾನ ಏನಂತ ಹೇಳಿ ಹಾಂ ನಿಮ್ಮ ಸ್ಮರಣೆ ಎಲ್ಲಿ ನಡೀತದಲ್ಲ ಯಾವ ಊರಾಗ ನಡಿತೈತಿ ಒಂದು ಗಡಿಗಿರಿ ಹಾಕುವ ಹೋಗಿ ನಾಮ ನಾಮಸ್ಮರಣೆ ಒಳಗ ಭಂಗ್ ಮಾಡಿ ಬರ್ತನ ಮಾತು ಕೊಟ್ಟ ಮಾತು ಕೊಟ್ಟಿತ್ತದ ಶೇತನ ದೇವ ಲೋಕದಾಗ ಮತ್ತ ಶೇತನ ಕಾಕನ ಒಳಗ ಹೊಕ್ಕವಾದ್ರಲತ್ತಿತ್ತಂದ್ರ ನಾವ್ ನೀವ್ ಏನ್ ಮಾಡಂಗದೇ ತುಂಬಾ ಬಂದಂಗ